ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಜ್ಞಾನ ಸಿರಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮನೆಯಾಗಿರೋ ಪದಾರ್ಥಗಳಿಂದ ರುಚಿಯಾಗಿ ಹೆಲ್ದಿಯಾಗಿ gobi manchurian ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ ರೀ. ಇಲ್ಲಿ ನಾ 2 ಗಡ್ಡಿ ಗೋಬಿ ತೊಗೊಂಡಿದ್ದೀನಿ. 2 ಗಡ್ಡಿ ಎಲ್ಲ ಸೋಸಿಟ್ಕೊಂಡೀನಿ. ಆಮೇಲೆ ನೀರು ಒಂದು ಕುದಿ ಕುದ್ದಿಂದ ಅದಕ್ಕೆ ಸೋಸಿರುವಂಥ ಗೋಬಿ ಹಾಕ್ಕೊಂಡ್ರಿ. ಒಂದು ಸ್ವಲ್ಪ ಉಪ್ಪು ಹಾಕಿ ಗೋಬಿ ಹಾಕಿ ಕುದಿ ನೀರಿಗೆ ಹಾಕಬೇಕು. ಅದರೊಳಗಿರುವಂಥ ಕೆಮಿಕಲ್ಸ್ ಎಲ್ಲ ಹೋಗಲಿ ಅಂತ ಅಷ್ಟೇ. ಜಾಸ್ತಿ ಏನು ಕುದಿಸೋ ಅವಶ್ಯಕತೆ ಇಲ್ಲ ರೀ. ಇದನ್ನು ಬಿಸಿನೀರೊಳಗೆ ಹಾಕಿ ಒಂದು 2-3 ನಿಮಿಷ ಮುಚ್ಚಿಡ್ಬೇಕು. ಅದು 2-3 ನಿಮಿಷ ಇದನ್ನು ಮುಚ್ಚಿಡ್ಬೇಕು ಫ್ರೆಂಡ್ಸ್. 2 ನಿಮಿಷ ಆಗಿಂದ ಇದನ್ನು ಸೋಸ್ಕೋಬೇಕು. ಒಂದು ಪಾತ್ರೆ ಒಳಗೆ ಸೋಸ್ಕೊಂಡು ಭಾಳ ಬೇಯಬಾರ್ದ್ರಿ ಇದು. ಭಾಳ ಬೆಂದ್ರೆ ಮೆತ್ತಗಾಗಿ ಬರ್ತಾವೆ ಅವು. ಸೋಸಿದ ಮೇಲೆ ಪೂರ ತಣ್ಣಗಾಗ್ಬೇಕಿದು ಗೋಬಿ. ತಣ್ಣಗಾದ್ಮೇಲೆ ಅದಕ್ಕೆ ಹಿಟ್ಟು ಸೇರಿಸ್ಬೇಕು. ಪೂರ ತಣ್ಣಗಾಕ ನಾ ಮತ್ತೊಂದು ಪಾತ್ರೆ ಒಳಗೆ ಹಾಕಿದ್ನಿ ರೀ. 1 ಕಪ್ ಕಾರ್ನ್ ಫ್ಲೋರ್ ತೊಗೊಂಡೇನಿ ಇಲ್ಲಿ. ಅದರಲ್ಲಿ ಒಂದು ಅರ್ಧ ಕಪ್ ಮೈದಾ ಹಿಟ್ಟು ಹಾಕಬೇಕು. ಅರ್ಧ ಕಪ್ ತೊಗೋಬೇಕು ಇದು ಮೈದಾ ಹಿಟ್ಟು. ಸ್ವಲ್ಪ ಉಪ್ಪು, ಖಾರ ಪುಡಿ ಹಾಕ್ರಿ ಮತ್ತು ಕಾಳು ಮೆಣಸಿನ ಪೌಡ್ರ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಿಟ್ಟೊಳಗೆ ಈ ಮಿಶ್ರಣವನ್ನು ಮಿಕ್ಸ್ ಮಾಡ್ಬೇಕು ನಾವು. ಸ್ವಲ್ಪ ನೀರು ಹಾಕಿ ಕಲಸ್ಬೇಕು ಇದನ್ನ. ಭಾಳ ತೆಳ್ಳಗಾಗಬಾರ್ದು ಇದು, ಅದು ಈ ಥರ ಆಗ್ಬೇಕು. ಇದ್ರಕಿನ್ನ ಗಟ್ಟಿ ಆದರೂ ಚಲೋ ಆಗ್ತಾವ್ರಿ. ಈ ಥರ ಬರ್ಬೇಕು ಹದ ಅದು. ಇದ್ರಕಿನ್ನ ಸ್ವಲ್ಪ ಗಟ್ಟಿ ಮಾಡ್ಕೊರಿ. ಆಮೇಲೆ ಇದಕ್ಕೆ ಗೋಬಿನ ಪೂರ ತಣ್ಣಗಾದ್ಮೇಲೆ ಗೋಬಿ ಹಾಕಬೇಕು. ಹಾಕಿ ಕಲಸಿ ಸ್ವಲ್ಪ ಅದು ನನಗೆ ಯಾಕೋ ಸ್ವಲ್ಪ ತೆಳ್ಳಗೆ ಅನಿಸಿತ್ತು. ಇನ್ನೂ ಸ್ವಲ್ಪ ನಾನು ಮೈದಾ ಹಿಟ್ಟು ಮತ್ತು ಕಾರ್ನ್ ಫ್ಲೋರ್ ಹಾಕಿದೆ, ಒಂದು 2-2 ಸ್ಪೂನು. ಕಾದ ಎಣ್ಣೆ ಒಳಗೆ ಜೋರು ಉರಿ ಇಟ್ಟು ಕರಿಬೇಕ್ರಿ ಇದನ್ನು. ಜೋರು ಉರಿ ಒಳಗೆ ಕರೆದ್ರೆ ಈ ಥರ ಕೆಂಪಾಗಿಂದ ತೆಗೆದಿಡ್ಬೇಕು. ಒಂದು 4 ಸ್ಪೂನು ಕಾರ್ನ್ ಫ್ಲೋರ್ ತೊಗೊಂಡು ಸ್ವಲ್ಪ ನೀರು ಹಾಕಿ ಕಲಸಿಟ್ಕೋಬೇಕ್ರಿ ಇದನ್ನು. ಕಾದಿರುವ ಎಣ್ಣೆಯಲ್ಲಿ ಮೊದಲು ಸಣ್ಣಗೆ ಹೆಚ್ಚಿಟ್ಟಿದ್ದು ಶುಂಠಿ ಹಾಕಬೇಕು. ಆಮೇಲೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಹಾಕ್ಕೊಂಡು ಸ್ವಲ್ಪ ಕೆಂಪಾಗುವವರೆಗೂ ಫ್ರೈ ಮಾಡಬೇಕು. ಒಂದು ಚಮಚೆ ಖಾರ ಪುಡಿ ಹಾಕಬೇಕು, ಅಚ್ಚ ಖಾರದ ಪುಡಿ. ನಿಮಗೆ ಬೇಕಾದರೆ ಇನ್ನೂ ಸ್ವಲ್ಪನೂ ಹಾಕ್ಬೋದು. ಮತ್ತು ಒಂದು ಚಮಚೆ ಸಾಲ್ಟ್ ಹಾಕೇನ್ರಿ ನಾವು ಉಪ್ಪು. ರುಚಿಗೆ ತಕ್ಕಷ್ಟು ಹಾಕೋರಿ, ನಿಮ್ಗೆ ಎಷ್ಟು ಬೇಕಷ್ಟು. ಮತ್ತು ಒಂದು ಅರ್ಧ ಹೋಳೆ ನಿಂಬೆಹಣ್ಣು ಹಿಂಡ್ರಿ. ನಾ ಇಲ್ಲಿ ವಿನಿಗರ್ ಬಳಸಿಲ್ಲ, ಮನೆಯಲ್ಲಿರುವಂಥ ಪದಾರ್ಥಗಳಿಂದ ಮಾಡ್ತಾಯಿದ್ದೀನಿ. ವಿನಿಗರ್ ಬದಲಾಗಿ ನಾ ಇಲ್ಲಿ ಒಂದು ಅರ್ಧ ನಿಂಬೆಹಣ್ಣು ಹಿಂಡೇನಿ. ಸ್ವಲ್ಪ ಸೋಯಾ ಸಾಸು 2 ಸ್ಪೂನು.
ಬೆಂದಿರುವಂಥ ಈರುಳ್ಳಿಗೆ ಈಗ ನಾ ಕಾರ್ನ್ಫ್ಲೋರ್ ಕಲಸಿಟ್ಟಿರುವಂಥ ಕಾರ್ನ್ಫ್ಲೋರು ನೀರು ಹಾಕಿ ಕಲಸಿಟ್ಟಿದ್ದೆ. ಅದನ್ನು ಹಾಕಿ ಸ್ವಲ್ಪ ತಳ ಹಿಡಿಲಂಗೆ ಕೈಯಾಡಿಸ್ಬೇಕು. ಸ್ವಲ್ಪ ಗಟ್ಟಿ ಅನ್ಸಿರಿ ಇನ್ನೂ ಸ್ವಲ್ಪ ನೀರು ಹಾಕೋರಿ. ಹಾಕ್ಕೊಂಡು ಈ ಥರ ಆಗ್ಬೇಕು ಅದು ಮಿಶ್ರಣ. ಇದಕ್ಕಿಂತ ಸ್ವಲ್ಪ ತೆಳ್ಳಗನು ಮಾಡ್ಕೋಬೋದು. ಸಾಸ್ ಹಾಕೋರಿ.
ಮಮ್ಮಿ, ನಾನು ಕರ್ಕೊಂಡು ಹಾಕಕ್ಕ.
ಒಂದು ಅರ್ಧ ಕಪ್ನಷ್ಟು ಸಾಸ್ ಹಾಕೇನ್ರಿ. ನಮ್ಮ ಮನ್ಯಾಗ ಹುಡುಗರೆಲ್ಲ ಮಕ್ಕಳೆಲ್ಲ ಸಾಸ್ ಇಷ್ಟಪಡ್ತಾರೆ, ಅದಕ್ಕೆ ನಾನು ಸಾಸ್ ಹೆಚ್ಚಿಗೆ ಹಾಕಿ ಮಾಡೇನಿ.
ಮಮ್ಮಿ, ಅದು ಜನಗೂ.
ಚೆನ್ನಾಗಿ ಕೈ ಆಡಿಸ್ರಿ. ಈ ಥರ ಎಲ್ಲ ಕರಿದಿಟ್ಕೊಂಡಿದ್ದೆ ನಾನು. ಈ ಥರ ಕ್ರಿಸ್ಪಿಯಾಗಿ ಬಂದಾವು ಗೋಬಿ. ಕಾರ್ನ್ಫ್ಲೋರ್ ಸ್ವಲ್ಪ ಜಾಸ್ತಿ ಹಾಕಬೇಕು, ಈ ಥರ ಕ್ರಿಸ್ಪಿಯಾಗಿ ಬರ್ತಾವೆ. ಸ್ವಲ್ಪ ಗಟ್ಟಿಯಾಗಿನೇ ಕಲಿಸ್ಬೇಕು ಇದನ್ನು ಹಿಟ್ಟು, ತೀರಾ ತೆಳುವಾಗಬಾರ್ದು. ತೆಳುವಾದ್ರೆ ಮೆತ್ತಗೆ ಬರ್ತಾವೆ. ಕರಿದಿರುವಂಥ ಎಲ್ಲ ಗೋಬಿನ ನಾನು ಇದು ಮಿಶ್ರಣಕ್ಕೆ ಸೇರ್ಸಾತೇನಿ. ಸ್ವಲ್ಪ ಫೈನಲ್ ಮತ್ತು ಮೇಲೆ ಸ್ವಲ್ಪ ಸಕ್ಕರೆ ಉದುರ್ಸ್ರಿ ನೀವು. ಮತ್ತು ಸ್ವಲ್ಪ ಸಾಸ್ ನಾನು ಕಡಿಮೆ ಅನಿಸ್ತು, ಮತ್ತು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸರ್ ಮಾಡಿರಿ. ಈ ಥರ ಬಂತು ನೋಡಿರಿ. ತುಂಬ ಟೇಸ್ಟ್ ಆಗಿತ್ತು ಫ್ರೆಂಡ್ಸ್, ಮಾಡಿ ನೋಡಿರಿ ಇದನ್ನು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಹೆಂಗೆ ಬಂದೈತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕ್ರಿ ಫ್ರೆಂಡ್ಸ್. ನಮಸ್ಕಾರ ಎಲ್ಲರಿಗೂ. Thank you.